ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. UP ತಂಡ ಗೆದ್ದ ನಂತರ ಪರದೀಪ್ ನರ್ವಾಲ್ ಏನಂತ ಹೇಳಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 2023 ನಮ್ಮ Bengaluru bulls ಎರಡನೇ ಪಂದ್ಯ UP ವಿರುದ್ಧ ಅಂತ ಹೇಳ್ಬೇಕಾಯ್ತು. ಆಲ್ರೆಡಿ ಎರಡನೇ ಪಂದ್ಯ ಒಂದು ಪಂದ್ಯ Bengaluru bulls ಗೆದ್ದಿದ್ದು, ಇನ್ನೊಂದು ಪಂದ್ಯ ಗೆಲ್ಲೋ ಅವಕಾಶ ಕೂಡ ಇತ್ತು ಅಂತ ಹೇಳಬೇಕು. ಈ ಹತ್ತರ ಬರೋಕ್ಕೆ ಕಾರಣ ಯಾರಪ್ಪ ಅಂತ ಸುಶೀಲ್ ಅವರು ಅಂತ ಹೇಳಬೇಕು ಗುರು. ಇದ್ರ ಬಗ್ಗೆ ನಮ್ಮ ಪರದೀಪ್ ನರ್ವಾಲ್ ಏನಂತ ಹೇಳಿದ್ರಪ್ಪ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. Bengaluru bulls ನಮಗೆ ಭಯ ಹುಟ್ಟಿಸಿತ್ತು ಅಂತ ಹೇಳಬೇಕು. ಯಾಕಂತಾರೆ ಆ ರೀತಿ ಕಮ್ ಬ್ಯಾಕ್ ಮಾಡಿದ್ರು ಲಾಸ್ಟ್ 5 ಮಿನಿಟಲ್ಲಿ ಅಂತ ಹೇಳಬೇಕು. ಇನ್ನೇನೋ ನಾವೇನಾರು ಆಲ್ಔಟ್ ಆಗಿತ್ತು, ಸುಶೀಲ್ ಅವರು ಏನಾರು ಆಲ್ಔಟ್ ಮಾಡಿತ್ತು ಅಂತಂದರೆ ನಾವು ಸೋಲು ಖಚಿತ ಅಂತ ಹೇಳಬೇಕು. Bengaluru bulls ಆರಾಮಾಗಿ ಗೆಲ್ಲರು ಅಂತ ಹೇಳಬೇಕು. ಸುಶೀಲ್ ಅವರು ಚೆನ್ನಾಗಿ ಆಟ ಆಡ್ರು ಲಾಸ್ಟಲ್ಲಿ ಅಂತ ಹೇಳಬೇಕು. 8 ರೈಡ್ ಮಾಡಿ ತಗೊಂಡ್ರು ಅಂತ ಹೇಳಬೇಕು. ಇದ್ರೆ ಅವ್ರಿಗೆ ಮಧ್ಯದಲ್ಲೇ ಭರತ್ತು ಮತ್ತು ಯಾರು ಡಿಫೆನ್ಸ್ಗಳು ಸಾಥ್ ಕೊಡ್ತು ಅಂತಾರೆ, ನಾನೇನಾರ ಡೂವರ್ಡಲ್ಲಿ ಏನಾರು ಪಾಯಿಂಟ್ ತರಲಿಲ್ಲ ಅಂತಾರೆ ಆರಾಮಾಗಿ ಬುಲ್ಸ್ ತಂಡ ಗೆಲ್ಲೋದು ಅಂತ ಹೇಳಬೇಕು. ಆದರೂ ಕೂಡ ನಾವು ಕೂಡ ಚೆನ್ನಾಗಿ ಆಟ ಆಡೋದು ಅಂತ ಭಾವಿಸ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡೋದು, ನಮ್ಮ ಆಟಗಾರರು ಚೆನ್ನಾಗಿ ಆಟ ಆಡಿದ್ರು ಮತ್ತು ಬೆಂಗಳೂರು ಬುಲ್ಸ್ನ ಆಟಗಾರರು ಕೂಡ ಚೆನ್ನಾಗಿ ಆಟ ಆಡಿದ್ರು. ಒಳ್ಳೆ ಪಂದ್ಯ ಮಾತ್ರ ಇತ್ತು ಅಂತ ಹೇಳಬೇಕು. ಸೋಲ್ತೀವೋ ಬಿಡ್ತೀವೋ ಮಾತ್ರ ಒಳ್ಳೆ ಪಂದ್ಯ ಅಂತ ಇತ್ತು ಅಂತ ಹೇಳಬೇಕು. ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು Bengaluru bulls ತಂಡ ಅಂತ ಹೇಳಬೇಕು. ಕೇವಲ ಒಂದೇ ಒಂದು ಅಂತರಿಂದ ಸೋತರು ಅಂತ ಹೇಳಬೇಕು. ನಾವು Bengaluru bulls ಹತ್ರ ಕೂಡ ಬರಲ್ಲ ಬರೋಕ್ಕಲ್ಲ ಅನ್ಕೊಂಡಿದ್ದು, ಆದರೆ ಸುಶೀಲ್ ಅವರ ಬೆಂಕಿ ಆಟದಿಂದ ಅವರು ಕೂಡ ಹತ್ರಕ್ಕೆ ಬಂದರು ಅಂತ ಪರದೀಪ್ ನರ್ವಾಲ್ ಅವರು ಹೇಳಿದ್ರು ಅಂತ ಹೇಳಬೇಕು. Bengaluru bulls ನೋಡಿ ಗುರು, ಪರದೀಪ್ ನರ್ವಾಲ್ಗೆ ಭಯ ಹುಟ್ಟಿಸ್ತಾರೆ ಸುಶೀಲ್ ಅಂತಾರೆ. ನೆಕ್ಸ್ಟ್ ಮ್ಯಾಚ್ಗೆ ಆ ವ್ಯಕ್ತಿಗೆ ಚಾನ್ಸ್ ಕೊಡಿ ಅಂತ ಹೇಳ್ತೀನಿ ಗುರು. ಹೊಸ ರೋಹಿತ್ ಕುಮಾರ್ ಕೂಡ ಚೆನ್ನಾಗಿ ಆಟ ಆಡ್ರು ಡಿಫೆಂಡಿಂಗ್ ಅಂತ ಹೇಳಬೇಕು. ಈ ವರ್ಷ ಸಹ ಚಾನ್ಸೇ ಕೊಡಲ್ಲ ಅವರು ಅಂತ ಹೇಳಬೇಕು. ಆದರೆ ನೆಕ್ಸ್ಟ್ ಮ್ಯಾಚ್ Bengaluru bulls ಒಳ್ಳೆ ಸ್ಟ್ರಾಟಜಿ ಉಪಯೋಗಿಸಿ ತಮಿಳ್ ತಲೈವಾಸ್ ಇರೋದು ಅಂದರೆ ನಾಳೆನೇ ಇರುತ್ತೆ ಅಂತ ಹೇಳ್ಬೇಕು. ತಮಿಳ್ ತಲೈವಾಸ್ ಇರೋದು ಚೆನ್ನಾಗಿ ಆಡಲಿ ಅಂತ ಬಯಸೋಣ ಗುರು. ನೀವೇಂದ್ರೆ ಕಾಣಿಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು. ಟಾಟಾ, ಬಾಯ್ ಬಾಯ್, ನಮಸ್ಕಾರ.